ಅಜಯ್ ಸರ್ ಹತ್ರ ಕತೆ ಹೋಗಿ ಹೇಳಿದಾಗ ಬರೀ ಡೈರೆಕ್ಷನ್ಗೆ ಅಂತ ಹೋಗಿದ್ದೆ. ಗೊತ್ತಿಲ್ಲ, ಕತೆ ಇಷ್ಟ ಆದ್ಮೇಲೆ ನಮಗೆ ಮಾತು ಮಾತು ನಾವೇ ಮಾಡ್ಬಿಡೋಣ ಅಂತ ಡಿಸೈಡ್ ಆದ್ವಿ. Thank you sir. First time ಕತೆ ಕೇಳಿ ಒಪ್ಕೊಂಡು ಈ ಥರ ಜಾನರ್ ಒಪ್ಕೊಳ್ಳೋದು ಒಂದು ದೊಡ್ಡ ಚಾಲೆಂಜಿಂಗೇನೆ. ಅದರಲ್ಲೂ ನಾನು ನಿಮ್ಮ ಹತ್ರ ಬಂದಿದ್ದೆ, ಕೃಷ್ಣ ಅಜಯರಾವ್ ಅಂತ ಭಯನೇ ಇತ್ತು ಒಳಗೆ. ಲವ್ ಸ್ಟೋರಿನೇ ಹಾಗೆ, ಬಟ್ ಬೇರೆ ಥರ ಜಾನರ್ ಒಪ್ಕೊಂತಾರೋ ಇಲ್ವೋ ಅನ್ನೋ ಒಂದು ಇತ್ತು ಸ್ಮಾಲ್ ಡೌಟು. ಬಟ್ ಒಪ್ಕೊಂಡ್ರಿ, ಇವತ್ತು ಇಲ್ಲಿವರೆಗೂ ತೊಗೊಂಬಂದಿರಾ. ಆ್ಯಸ್ ಎ ಬ್ರದರ್ ನನಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದೀರಾ sir. Thank you, thank you so much from bottom of my heart. ನಾನು ಯಾವತ್ತೂ ಮರೆಯಲ್ಲ ನಿಮ್ಮನ್ನು. ನನಗೆ like my brother sir. Thank you, love you sir. ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ, ಅಪ್ಪ ಅಮ್ಮ, ನನ್ನ ಹೆಂಡತಿ, ನನ್ನ ಮಗಳು, ನನ್ನ ಟೀಮ್, ನನ್ನ ಟೆಕ್ನಿಕಲ್ ಟೀಮ್ ಹೇಳ್ಬೇಕು. ಟೆಕ್ನಿಕಲ್ ಟೀಮ್ ಬಗ್ಗೆ ನಾನು ಹೇಳಲೇಬೇಕು. ರಾಮಿ ಅಂತ DOP ನಮ್ಮ ಚೆನ್ನೈಯವರು, ಕಿಲ್ಲಿಂಗ್ ವೀರಪ್ಪನ್ ಮಾಡಿದ್ರು ಇದಕ್ಕೆ ಮುಂಚೆ. ಈ ವರ್ಕ್ ನೋಡಿದ್ರೆ ನೀವು ನಿಮ್ಗೆ ಅನ್ಸಿರುತ್ತೆ ಒಂದ್ಸರಿ, ಏನೋ ಟ್ಯಾಲೆಂಟೆಡ್ ಇದಾರೆ, ಬೇರೆ ಜಾನರ್ ಅಂದ್ರೆ ಬೇರೆ ವೈಬೆ ಇದೆ ಸಿನಿಮಾದಲ್ಲಿ ಅಂತ. ಅದೇ ಥರ ಸ್ಯಾಂಡಿ ಅಂತ ಮ್ಯೂಸಿಕ್ ಡೈರೆಕ್ಟರು, ಅವನು ತುಂಬ ಚೆನ್ನಾಗಿ ಮಾಡಿದ, ನಮ್ಮ ಫ್ರೆಂಡೇನೆ. ನಮ್ಮ ಅಮರ್ ಸರ್ ಇರ್ಬೋದು, ಉಮೇಶ್ ಸರ್ ಇರ್ಬೋದು, ಎಲ್ಲ ಸಪೋರ್ಟು ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಿನಿಮಾ ಇಲ್ಲಿವರೆಗೂ ತರೋದಕ್ಕೆ. ತುಂಬ thank you sir ಎಲ್ರಿಗೂ. ನನ್ನ ಡೈರೆಕ್ಷನ್ ಟೀಮ್ ಇರ್ಬೋದು, ಪ್ರತಿಯೊಬ್ಬರು ಹೆಸರು ಹೆಸರು ಇಟ್ಟು ಹೇಳ್ತಾ ಇದ್ದೀನಿ, ಯಾರು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಅಗೇನ್ ನಮ್ಮ ಸೋನಲ್ ಮೇಡಮ್ ಬರಬೇಕಾಗಿತ್ತು, ಬರ್ತಾ ಇದ್ದಾರೆ, ಅಂದವೆ ಬರ್ಬೋದು. ಸೋನಲ್ ಮಂಟೇರೋ, ಧನ್ಯಾ ಬಾಲಕೃಷ್ಣ, ಗಿರೀಶ್ ಶಿವಣ್ಣ, ಅಶೋಕ್ ಶರ್ಮಾ, ಎಲ್ಲ ಸಪೋರ್ಟು ತುಂಬ ಇದೆ ನನಗೆ. ಅರವಿಂದ್ ಸರ್ ಇರ್ಬೋದು. ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ, ಸ್ಟಾರ್ಟ್ ಮಾಡಾದ್ಮೇಲೆ ಮುಗಿಸ್ಬೇಕಲ್ಲ, ಮುಗಿಯೋಕೆ ನನಗೆ ಯೋಗಾನಂದ್ ಸರ್, ಹರೀಶ್ ತುಂಬ ಸಪೋರ್ಟ್ ಮಾಡಿದ್ರು. ಅವ್ರ ಸಪೋರ್ಟ್ ನಾನು ಯಾವತ್ತೂ ಮರೆಯಲ್ಲ. ಆ್ಯಂಡ್ ಅಗೇನ್ ಈ ಸಿನಿಮಾ ಇವತ್ತು ಇಲ್ಲಿಂದ ಮುಂದಕ್ಕೆ ಎತ್ಕೊಂಡು ಹೋಗ್ತಾ ಇರೋದು ಕಾಂತರಾಜ್ ಸರ್. ಅವ್ರ ಬಗ್ಗೆ ನಾನು ಏನು ಹೇಳಿ ಈಗ, ಅವರೇ ಹೇಳ್ತಾರೆ. ಕಾಂತರಾಜ್ ಸರ್ ತುಂಬ thank you. ನಿಮ್ಮ ಸಪೋರ್ಟ್ ನಾನು ಯಾವಾಗಲೂ ಹಿಂಗೆ ಇರಲಿ sir. Thank you sir. Sir, ಮಹಾಭಾರತದ ರಾಧೇಯ ಏನಿದ್ದಾನೆ ಅವನು ಎಷ್ಟೇ ಸ್ಟ್ರಾಂಗ್ ಇದ್ರು, ಎಷ್ಟೇ ಇದ್ದಿದ್ರು, ಕೆಲವೊಂದು ಸರ್ಕಮ್ಸ್ಟಾನ್ಸಸ್ ಅವನ್ನ ಎಲ್ಲ ಬಿಟ್ಕೊಟ್ಟು ಸಾವಿನ ಕಡೆ ನಡೆಸ್ತು. ಬಟ್ ಈ ರಾಧೇಯ ಬಂದ್ಬಿಟ್ಟು ನಮ್ಮ ಆ ಕಂಪೇರ್ ಮಾಡಂಗೇ ಇಲ್ಲ. ರಾಧೇಯ ಅಂತ ಹೆಸರಿಟ್ಟಿರೋದು ಅದೇ ಸ್ಟೋರಿ ತರ ಇರುತ್ತೆ ಅಂತ ಅನ್ನಂಗಿಲ್ಲ. ನಮ್ಮ ರಾಧೇಯದಲ್ಲಿ ಟೋಟಲಿ ಕಮರ್ಷಿಯಲಿ ಒಬ್ಬ ತನ್ನ ಪ್ರೀತಿನ ಹೇಗೆ ಉಳಿಸ್ಕೊಂತಾನೆ, ಅದನ್ನ ಗೆಲ್ತಾನೆ, ಹೇಗೆ ಗೆಲ್ತಾನೆ. ಅಂದ್ರೆ ಪ್ರೀತಿ ಅಂದ್ರೆ not only ಹುಡುಗಿ ಅಲ್ಲ, ತಾಯಿನೂ ಇರ್ಬೋದು, ತಂಗಿನೂ ಇರ್ಬೋದು, ಹೆಂಡತಿನೂ ಇರ್ಬೋದು, ಮಗಳು ಇರ್ಬೋದು. ಸೊ ಈ ಒಂದು ಸರ್ಕಮ್ಸ್ಟಾನ್ಸಸ್ ಅಲ್ಲಿ ಸಿಗಾಕೊಂಡಾಗ ಯಾವ್ದನ್ನ ಬಿಟ್ಕೊಡ್ಬೇಕು, ಯಾವ್ದನ್ನ ತಗೋಬೇಕು ಅನ್ನೋದು ಅವ್ನ ಮೈಂಡಿಗೆ ಬಂದಾಗ ಅವನು ಅದನ್ನ ಹೆಂಗ್ ಈ ಸ್ಟ್ರಗಲ್ನ ದಾಟಿ ನಿಂತ್ಕೊಂತಾನೆ ಅನ್ನೋದು ಕಾನ್ಸೆಪ್ಟ್ ಸರ್.
ಅಶ್ವಿನಿ, ಮೊಬೈಲ್ ಡೌನ್ ಮಾಡಿ. ಅಶ್ವಿನಿ, ಮೊಬೈಲ್. ಅಶ್ವಿನಿ, ಅಶ್ವಿನಿ, ಮೊಬೈಲ್ ಡೌನ್ ಮಾಡಿ.
ರಾ ಕಂಟೆಂಟ್ ಸ್ವಲ್ಪ ಜಾಸ್ತಿನೇ ಕ್ಯಾರಿ ಆಗಿದೆ.
Hi ma'am, thank you, welcome.
ನಂಗೆ ಆಕ್ಚುಲಿ ಈ ಪೋಸ್ಟರೇ ಬಹಳ ಕ್ರಿಯೇಟಿವ್ ಆಗಿದೆ, ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತದೆ. ಆ ಗನ್ನೇನು ಅಜಯ್ ರಾವ್ ಸರ್ ಕೈಯಲ್ಲಿ, ನಿಮ್ದು ಈ ಗನ್ನೇನು, ಅಲ್ಲಿಂದಲೇ ಮಾತು ಶುರು ಮಾಡೋಣ ಅಲ್ಲ?
No, ಇದು this is a part of.
To the camera. ಹಾ.
Okay, ಮೊದಲನೇದಾಗಿ I am extremely sorry, ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಎಲ್ರಿಗೂ ನಮಸ್ಕಾರ. Radheya cinema, I think this whole thing was new experience ನನಗೆ. ಫಸ್ಟ್ ಟೈಮ್ ಅಜಯ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದಾಗಿರಲಿ, ವೇದ್ ಗುರು ಸರ್ ಅವ್ರ ಡೈರೆಕ್ಷನಲ್ಲಿ ವರ್ಕ್ ಮಾಡೋದಾಗಿರಲಿ, I think everything was a new experience. And Amrutha ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ, ನ್ಯೂಸ್ ರಿಪೋರ್ಟರ್. ಫಸ್ಟ್ ಟೈಮ್ ಒಂದು news reporter character, girl with lot of passion. ಒಂದು ಲೋಕಲ್ ಚಾನಲಲ್ಲಿ ಕೆಲಸ ಮಾಡ್ತಿರ್ತಾಳೆ, ಒಂದು ದೊಡ್ಡ ಚಾನಲಲ್ಲಿ ಕೆಲಸ ಸಿಗಬೇಕು ಅನ್ನೋ ಒಂದು ಡಿಸೈರ್, ಒಂದು ಪ್ಯಾಷನ್ ಇರುತ್ತೆ ಆ ಹುಡುಗಿಗೆ. ಆ್ಯಂಡ್ ಆ ಜರ್ನಿಯಲ್ಲಿ she meets Radheya. So ಅಲ್ಲಿಂದ ನಂದೊಂದು ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ. ಅದು ನಂದೇನಿದ್ರೆ ಅದು ಲವ್ ಟ್ರ್ಯಾಕ್ ಅಷ್ಟೇ. ಆ್ಯಂಡ್ I think ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ Ajay sir also he's been a wonderful support and a wonderful co star. ನನಗೆ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಈ ಸಿನಿಮಾ ಸೈನ್ ಮಾಡೋದು ಮುಂಚೆ ಅಜಯ್ ಸರ್, ನಾನು ನಿಮಗೂ ಹೇಳಿರಲಿಲ್ಲ ಇದು, a lot of people I told, oh, it's difficult, he's a little strict ಅಂತೆಲ್ಲ ಹೇಳಿದ್ರು ಸರ್ ನನಗೆ. ಬಟ್ ಅವ್ರ ಜೊತೆ ವರ್ಕ್ ಮಾಡಿದ ಮೇಲೆ ಗೊತ್ತಾಯಿತು he's a wonderful person. ನಾವು ಆ್ಯಕ್ಚುಲಿ ಶೂಟಿಂಗ್ ಆದಮೇಲೆ ಸೈಡಲ್ಲಿ ಕೂತ್ಕೊಂಡು ಏನಾದರೂ ಮಾತಾಡ್ಕೊಂಡಿರ್ತಿದ್ವಿ ಅಬೌಟ್ ಮಾರ್ಕೆಟಿಂಗ್ ಆರ್ ಸಿನಿಮಾ, ಅದೇ ಅದೇ ಮಾತಾಡ್ಕೊಂಡಿರ್ತಿದ್ವಿ. So sir, thank you so much for the support. And Ved Guru sir ಬಗ್ಗೆ ಮಾತಾಡಲೇಬೇಕು. Seriously, it is not a joke. ಒಂದು ಡೈರೆಕ್ಷನ್ ಆ್ಯಂಡ್ ಪ್ರೊಡಕ್ಷನ್ ಎರಡನ್ನೂ ಹ್ಯಾಂಡಲ್ ಮಾಡೋದು. I think ಅವರು ಮೇನ್ ಎಲ್ಲಿ ಅವ್ರ ವೈಫ್ ಎಲ್ಲಿದ್ದಾರೆ, she also used to be on set. ಪಾಪ ಅವರು ಅಲ್ಲೇ ಇದ್ದು ಎಲ್ಲ ನೋಡ್ಕೋತಿದ್ರು. It is definitely not easy. ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಿದ್ದಾರೆ ಅವರು ಈ ಥ್ರೂ ಔಟ್ ಈ ಶೂಟಿಂಗಲ್ಲಿ. But he still made it a point to come till here. So ಇದು ಒಂದು kick start of our promotions ಅಂತಾನೆ ಹೇಳ್ಬೋದು. ಇಲ್ಲಿಂದ ನಮ್ಮ ಸಾಂಗ್ಸ್ ರಿಲೀಸ್ ಆಗ್ತಿದೆ, ಟ್ರೇಲರ್ ಇದೆ, there's a lot to happen. So ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you. ಏನು ಸರ್?
ರಿಪೋರ್ಟರ್ ಆಗಿ ಏನ್ ಮಾಡ್ತೀರಾ?
ಏನಂತ?
ಸ್ಟಿಂಗ್ ಆಪರೇಷನ್ ಏನಾರು ಮಾಡ್ತೀರಾ ರಿಪೋರ್ಟರ್ ಆಗಿ ಅಂತ?
ಹಾಂ ಸರ್, ಸ್ವಲ್ಪ ಹೌದು, there is ಆ ಥರ ಎಲ್ಲ ಏನಿಲ್ಲ, ಜಸ್ಟ್ ಅ ನಾರ್ಮಲ್ ರಿಪೋರ್ಟರ್. ಈ ಸಿನಿಮಾ ರಿಪೋರ್ಟರ್ ಅಲ್ಲ ನಾನು, ಈ ಕ್ರೈಮ್ ರಿಪೋರ್ಟರ್ ಆಗಿರ್ತೀನಿ ಅಷ್ಟೇ ಸರ್.
ಹಾ.
ಅದು ಸಿಗುತ್ತೆ ಸರ್ ಮನೇಲಿ. ಲವ್ ಆದ್ಮೇಲೆ you still make some time ಅಂತಾರೆ ಗೊತ್ತಾ.
ಅಷ್ಟೇ. Thank you. ಏನು sir? Come to us, true sir, ಹೌದು, ಅಷ್ಟೇ ಸಾಕು.
Super.
Thank you, thank you so much. ನೀವು ಜಾಸ್ತಿ.
ಅಂದ್ರೆ ಈಗ ಜಸ್ಟ್ ಟೀಸರ್ ಅಷ್ಟೇ, ಇನ್ನು ನೆಕ್ಸ್ಟ್ ಟ್ರೈಲರು, ಹಾಡುಗಳು ಎಲ್ಲ ಇದೆ, ಸಾಕಷ್ಟು ವೇದಿಕೆಗಳಲ್ಲಿ ಇನ್ನೂ ಹೆಚ್ಚು information ಕೊಡ್ತಾರೆ.
ಹೌದು, just the kick start of our promotions ಅಂತಾನೆ ಹೇಳ್ಬೋದು.
ಸೂಪರ್, thank you, ಧನ್ಯವಾದಗಳು ನಿಮಗೆ.
Thank you, thank you so much, thank.
Thank.
First of all ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ಸ್ನೇಹಿತರಿಗೆ, ಎಲ್ಲ ಟೆಕ್ನಿಷಿಯನ್ಸಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು, ವಂದನೆಗಳು, ಸ್ವಾಗತ ಎಲ್ರಿಗೂ. ಮೇಡಮ್ ಅವರು ನನ್ನ ಸ್ವಾಗತ ಕೋರಿದ್ರು, ಮೇಡಮ್ ನನ್ನ ಸಿನಿಮಾ. ಸೊ ಈಗ ಅದು ವೇದಿಕೆ ಮೇಲೆ ಬಂದು ನಾನು ಮತ್ತೊಮ್ಮೆ ಎಲ್ರಿಗೂ ಸ್ವಾಗತನ ಕೋರ್ತಾ ಇದ್ದೀನಿ. Radheya ಈ ಸಿನಿಮಾ ನನ್ನ ಸಿನಿ ಜರ್ನಿನಲ್ಲಿ ಅಫ್ಕೋರ್ಸ್ ನೀವು ಹೇಳಿದಾಗೆ ಇಷ್ಟೊಂದು ಸಿನಿಮಾಗಳು ಮಾಡಿದ್ದೀನಿ. ಅದರಲ್ಲಿ ತುಂಬಾ ಒಂದು ಸಪ್ರೇಟ್ ಜಾಗ ಇದೆ ಈ ಸಿನಿಮಾಗೆ. ಆ ಥರದ್ದೊಂದು ಕ್ಯಾರೆಕ್ಟರ್ನಲ್ಲಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಫಸ್ಟ್ ಆಫ್ ಆಲ್ ಒಬ್ಬ ಡೈರೆಕ್ಟರ್ ಒಂದು ವಿಷನ್ ಕಂಡಿರೋದು. ಅಂದರೆ ಅಜಯ್ ಈ ಥರದ ಪಾತ್ರಗಳು ಮಾಡ್ತಾನೆ, ಮೊನೋಟೋನಸ್ ಆಗಿ ಅದಕ್ಕೊಂದು ಬ್ರ್ಯಾಂಡ್ ಅನ್ನೋದು ಕ್ರಿಯೇಟ್ ಆಗಿದೆ. ಬಟ್ ಅದನ್ನು ಬಿಟ್ಟು ಅದು ಹೊರತುಪಡಿಸಿ ಒಳಗಡೆ ಇನ್ನೊಂದೊಬ್ಬ ಕಲಾವಿದ ಇದ್ದಾನೆ, ಇವನಿಂದ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡ್ಬೋದು ಅಂತ ಒಬ್ಬ ಡೈರೆಕ್ಟ್ರಿಗೆ ಆ ವಿಷನ್ ಬಂದಿತ್ತಲ್ಲ, for that reason it this stands separate. ನಾನು ಹೇಗೆ ಮಾಡಿದ್ದೀನಿ ಬಿಟ್ಟಿದ್ದೀನಿ, ನನಗೆ ಕ್ಯಾರೆಕ್ಟರ್ಸ್ ಸಿಕ್ಕಿದೆ, ಅದೆಲ್ಲಕ್ಕಿಂತ ಒಬ್ಬ ಡೈರೆಕ್ಟರ್ ವಿಷನ್ ಮಾಡಿದ್ನಲ್ಲ, for that this stands separate. ಸಿನಿಮಾದಲ್ಲಿ ನನ್ನ ಪಾತ್ರ ಆಗಲಿ ಏನಾಗಲಿ ಎಲ್ಲ ಮಾತಾಡೋಕ್ಕೂ ಮುಂಚೆ ನನಗೆ ವೇದ್ಗುರು ಅವ್ರ ಹೀರೋ ಥರ ಕಾಣಿಸೋದು. ಅವ್ರ ಬಗ್ಗೆ ನನಗೆ ತುಂಬ ಹೇಳೋದಿದೆ. I think ಅದ್ರ ಬಗ್ಗೆ ಹಿಸ್ಟ್ರಿ ಹೇಳ್ತೀನಿ, ನೀವು ಬೇಡ ಅಂದ್ರೂ ನಾನು ಹೇಳ್ತೀನಿ, ತೊಂದರೆ ಇಲ್ಲ, ಅದು ಗೊತ್ತಾಗ್ಬೇಕು. ಏನಂದ್ರೆ ರಾಧೇಯ ಅಂತಂದ್ರೆ ಕರ್ಣ ಸ್ಯಾಕ್ರಿಫೈಸ್ ಮಾಡುವಂಥ ಕ್ಯಾರೆಕ್ಟರ್. ಒಬ್ಬ ನಿರ್ದೇಶಕ ಇಲ್ಲಿವರೆಗೂ ಬಂದು ತಾನು ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾನೆ, ತಾನು ಪ್ರೊಡ್ಯೂಸ್ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ ಅಂತಂದ್ರೆ there will be lot of sacrifices behind that. ಅದನ್ನ ಹೇಳಬೇಕು, why he is a hero ಅಂತ. ಅಂದ್ರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಇವ್ರಿಗೆ ಒಂದು ನಂಬಿಕೆ ಅನ್ನೋದು ಬರುತ್ತಲ್ಲ ಟೆಕ್ನಿಷಿಯನ್, ಈ ಥರದೊಂದು ಕಲಾವಿದ, ಒಂದು ಸಾಫ್ಟ್ ನೇಚರ್ಡ್ ಆಗಿ ಕಾಣಿಸುವಂಥ ಆನ್ ಸ್ಕ್ರೀನಲ್ಲಿ ಕೃಷ್ಣ ಅನ್ನೋ ಒಂದು ಬ್ರ್ಯಾಂಡ್ ಇಟ್ಕೊಂಡು ರೊಮ್ಯಾಂಟಿಕ್ ಲವ್ ಸ್ಟೋರೀಸ್ ಪಾಥು ಒಳಗಡೆ ಏನೋ ಕಾಣ್ತಾನಲ್ಲ, ಈ ವಿಷನ್ ನನಗೆ ಅರ್ಥ ಆಯಿತು. Because ಕಲಾವಿದನಾಗಿ ನನ್ನಲ್ಲೂ ಆ ತುಡಿತದೆ, ಯಾರಾದರೂ ನನ್ನ ಆ ಥರ ನೋಡ್ರಪ್ಪ ಅಂತ ನಾನು ಮನಸ್ಸಿಂದ ಕೂಗಿ ಕೂಗಿ ಕೇಳ್ಕೊಳ್ಳೋಂಥ ಟೈಮಲ್ಲಿ ಒಬ್ಬ ಅರ್ಥ ಮಾಡ್ಕೊಂಡು ಅದನ್ನ ಅಂದ್ರೆ ಸಮ ಮನಸ್ಥಿತಿ ಬಂದು ಒಬ್ಬ ಸಿನಿಮಾ ಮಾಡಕ್ ಬಂದಾಗ ಅದನ್ನ ಅರ್ಥ ಮಾಡ್ಕೊಂಡು ಇನಿಷಿಯಲ್ ಸ್ಟೇಜಲ್ಲಿ ಪ್ರೊಡ್ಯೂಸ್ ಮಾಡೋದಕ್ಕೆ ತುಂಬಾ ಗಟ್ಸ್ಬೇಕು. ನಾನು ಪ್ರೊಡ್ಯೂಸರ್ಸ್ದು ಒಂದ್ ಸೆಕೆಂಡ್ ತಪ್ಪು ಅಂತ ಹೇಳ್ತಲ್ಲ, ಈಗ ಯುದ್ಧಕಾಂಡ ಮಾಡ್ಬೇಕಾದ್ರೂ ನನಗೆ ಅದೇ ಎಕ್ಸ್ಪೀರಿಯನ್ಸ್ ಆಯ್ತು. ಸೊ ಸೇಮ್ ಎಕ್ಸ್ಪೀರಿಯನ್ಸ್ ನಾನು ಇವರಲ್ಲೂ, ಅಂದ್ರೆ ನಾನು ಪ್ರೊಡ್ಯೂಸರ್ ಆಗಿದ್ದು ಲೇಟರ್ ಆನ್, ಬಟ್ ನನಗೂ ಮುಂಚೆ ಇವರು ಪ್ರೊಡ್ಯೂಸರ್ ಆದವರು. ಆಕ್ಚುಲಿ ಒಂದ್ ರೀತಿಯಿಂದ ಇನ್ಸ್ಪಿರೇಷನ್ ಕೂಡ ನಾನು ಯುದ್ಧಕಾಂಡ ಮಾಡೋದಕ್ಕೆ.
Because ಯಾರು ನಂಬಿಕೆ ಇಡ್ತಾ ಇಲ್ಲ, ಯಾಕಂದ್ರೆ ಎಲ್ರದ್ದು ಹಾರ್ಡ್ ಅರ್ನ್ಡ್ ಮನಿ ಇರುತ್ತೆ, ಎಲ್ಲರೂ ದುಡ್ದಿರ್ತಾರೆ, ಎಲ್ಲರೂ ಸಿನಿಮಾಗೆ ಹಾಕ್ತಾ ಇದಾರೆ ಅಂದ್ರೆ ರಿಕವರಿಗೆ ಒಂದು ಗ್ಯಾರಂಟಿ ಅನ್ನೋದು ಇರ್ಬೇಕು. Cinema is gambling, kind of gambling. ಹೋದ್ರೆ ಕಂಪ್ಲೀಟ್ಲಿ ಹೊರಟೋಗುತ್ತೆ, ಬಂದ್ರೆ ತುಂಬಾ ಬರುತ್ತೆ. ಆ ಥರದ್ದು ಒಂದು ಕ್ಷೇತ್ರ ಇದು. ನಂಬಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ನಿರ್ಮಾಪಕ ಯಾರು ದುಡ್ಡು ಹಾಕೋಕ್ಕೆ, ಹೂಡಿಕೆ ಮಾಡೋದಕ್ಕೆ ನಂಬಿಕೆ ಇಲ್ಲದೆ ಇದ್ದಾಗ ನಮ್ಮ ಹಠ, ನಮ್ಮ ಛಲ ಬಿಡಲ್ವಲ್ಲ ನಾವು. ಈ ಸಿನಿಮಾ ನಾವು ಸ್ಕ್ರೀನ್ ಮೇಲೆ ತಂದು ತೋರಿಸ್ತೀವಿ, ಜನ ಎಷ್ಟು ಇಷ್ಟಪಡ್ತಾರೋ ಬಿಡ್ತಾರೋ ಸೆಕೆಂಡ್, ಬಟ್ ಫಸ್ಟ್ ನನ್ನಲ್ಲಿ ಒಂದು ಗಟ್ಸ್ ಇತ್ತಲ್ಲ, this has to come on screen, ಇದೊಂದು ಸಿನಿಮಾ ಆಗಬೇಕು, ನನ್ನ ಬರವಣಿಗೆಯಲ್ಲಿರ್ತಕ್ಕಂಥ ಕಥೆ ಪರದೆ ಮೇಲೆ ಬರಬೇಕು, ಯಾರು ನೋಡ್ತಾರೆ ಬಿಡ್ತಾರೆ second, but first I should enjoy that film making, that should come on screen, that passion, that itself makes one technician a hero. First actually ಒಂದು ದಂಡಯಾತ್ರೆ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ ನಾವು 2015, 16, 16. ಅವತ್ತು ಅದು ಕೂಡ ತುಂಬಾನೇ ಗಟ್ಸ್ ಇರುವಂಥ ಒಂದು ಕ್ಯಾರೆಕ್ಟರ್ ಅದು. ತುಂಬ ಅದ್ಭುತವಾದಂಥ ಕಥೆ, ಅದ್ಭುತವಾದಂಥ character, very stylish, very heroic, lot of shades ಇರೋಂಥ ಒಂದು ಕಥೆ ತೊಗೊಂಡು ಬಂದರು. ಆ್ಯಕ್ಚುಲಿ ಅವತ್ತು ಆ ಕಥೆ ಕೇಳಿದಾಗ ನಾನು ಇವ್ರಿಗೆ ಫ್ಯಾನ್ ಆಗಿದ್ದು. ಅವು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ, ಒಂದಷ್ಟು ದಿನ ಶೂಟಿಂಗು ಮಾಡಿದ್ವಿ, ಬಟ್ ಅದು ಕಾರಣಾಂತರಗಳಿಂದ ಪ್ರೊಡ್ಯೂಸರ್ ಸಿನಿಮಾ ಮುಂದುವರ್ಸೋಕ್ಕಾಗಲಿಲ್ಲ, ಅದು ಅಲ್ಲೇ ನಿಂತ್ಕೊಳ್ತು, ಅರ್ಧದಲ್ಲೇ ಸ್ಥಗಿತಗೊಳ್ತು. ಅದಾದಮೇಲೆ ಇವ್ರ ಜೊತೆ ನಾನು ಕೆಲಸ ಮಾಡ್ಬೇಕಲ್ಲ ಅಂದ್ರೆ ಇವ್ರು ನನ್ನ ಹತ್ರ ಬಂದಿದ್ರು, ನನಗೆ ಅಡಿಕ್ಷನ್ ಸ್ಟಾರ್ಟ್ ಆಗಿ ಇವ್ರ ಹತ್ರ ಕೆಲಸ ಮಾಡ್ಬೇಕಲ್ಲ ಅನ್ನೋದು ಆಯ್ತು. ತಾಯಿಗೆ ತಕ್ಕ ಮಗ ಶಶಾಂಕ್ ಅವ್ರು ಡೈರೆಕ್ಷನ್ ಮಾಡೋಕ್ಕೂ ಮುಂಚೆ ಬೇರೆ ಯಾರೋ ಒಬ್ರು ಡೈರೆಕ್ಟ್ ಮಾಡ್ಬೇಕನ್ನೋದು ನೋಡ್ತಾ ಇದ್ವಿ. ಅವಾಗ ನಾನು ಶಶಾಂಕ್ ಅವರಿಗೆ ಸರ್ ಗುರು ಅವ್ರು ಮಾಡ್ಲಿ, ಗುರು ಅವ್ರು ಮಾಡ್ಲಿ ಅಂತ ಅಂದ್ಬಿಟ್ಟು ವೇದ್ ಗುರು ಅವ್ರು ಬಂದ್ಬಿಟ್ಟು ಒಂದು ಶೆಡ್ಯೂಲ್ ತಾಯಿಗೆ ತಕ್ಕ ಮಗ ಡೈರೆಕ್ಟ್ ಮಾಡಿದ್ರು. ಬಟ್ ಅದನ್ನು ಅಗೇನ್ ಒನ್ಸ್ ಅಗೇನ್ ಅಂದ್ರೆ I don't say there is any clashes or difference of opinion. Shashank sir ಬೇರೆ ಯಾವುದೋ ಸಿನಿಮಾ ಮಾಡಬೇಕಾಗಿತ್ತು, I think ಗೊತ್ತಿಲ್ಲ, ಅಪ್ಪು ಸರ್ ಏನೋ ಮಾಡಬೇಕಾಗಿತ್ತು, ಬಟ್ ಆ ಟೈಮಲ್ಲಿ ಕ್ಯಾನ್ಸಲ್ ಆಗಿ he came because ಅಂದ್ರೆ ಅವ್ರದ್ದೇ ಕಥೆ ಅದೆಲ್ಲ ಆಗಿರೋದ್ರಿಂದ ಇವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿಲ್ಲ, ನಾವೇ ಕಂಟಿನ್ಯೂ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಇಬ್ಬರು ಮಧ್ಯದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅದನ್ನು ಅರ್ಧಕ್ಕೆ ನಿಲ್ತಲ್ಲಿ. ಸೊ ಗುರು ಅವ್ರ ಜರ್ನಿ ಮತ್ತೆ ಪಾಸ್ ತೊಗೊಂಡಿದ್ದೀವಿ ಅಂತಂದಾಗ ಅಗೇನ್ he didn't stop, ಮತ್ತೆ ಒಂದು ಕ್ಯಾರೆಕ್ಟರ್ ತೊಗೊಂಡು ಬಂದ್ರು, ಮತ್ತೆ ಒಂದು ಕತೆ ತೊಗೊಂಡ್ಬಂದ್ರು. I don't know, so blessed, ಇವ್ರು ಬೇರೆ ಯಾವ ಹೀರೋ ಹತ್ರ ಹೋಗದೆ ಮೂರನೇ ಸಲ ನನ್ನ ಹತ್ರನೇ ಬಂದರು. ಅಂದ್ರೆ ಬಂದ್ರೆ ವಿಧಿ ಪ್ರಕಾರ ಒಂದ್ಸಲ ಅವ್ರು ಬಂದಿದ್ರು, ಒಂದ್ಸಲ ನಾನು ಹೋಗಿದ್ದೆ, ಮತ್ತೆ ಇವ್ರು ತಿರ್ಗಾ ಬಂದ್ರು. ಸೊ this ಅದೊಂದು ಒಂದು ಋಣ ಅನ್ನೋದಿತ್ತು ಎಲ್ಲೋ ಒಂದ್ ಕಡೆ. ನಾವು this time third attempt ಆಗ್ಲೇಬೇಕು ಅನ್ನೋದು. ಬಟ್ ಅಲ್ಲೂ ಕೂಡ ಯಾರೋ ಪ್ರೊಡ್ಯೂಸರ್ಸ್ ನಮ್ಮದೇ ಇದ್ದಾಗ ಇವರೇ ಸಾಕಷ್ಟು ಸ್ಯಾಕ್ರಿಫೈಸ್, ಸಾಕಷ್ಟು ರಿಸ್ಕ್ ತಗೊಂಡು, ಆ್ಯಂಡ್ ಅಫ್ಕೋರ್ಸ್ ಅವರು ಶ್ರೀಮತಿ ಅವ್ರು ಮೇಡಮ್, ನಿಮಗೂ ಹ್ಯಾಟ್ಸ್ ಆಫ್, ವಂಡರ್ಫುಲ್ ಅಂಡರ್ಸ್ಟ್ಯಾಂಡಿಂಗ್, ಆ ಥರದ್ದು ಒಂದು ಸಪೋರ್ಟ್ ಕೊಡೋಂಥ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಅವರು ಧರ್ಮಪತ್ನಿ, ಅವ್ರ ಮಗಳು, ಅದಕ್ಕೆಲ್ಲ ಏನೇನು ಹರ್ಡಲ್ಸ್ ಪಟ್ಟಿದ್ದಾರೆ, ಏನು ಕಷ್ಟಪಟ್ಟಿದ್ದಾರೆ ನನಗೆ ಗೊತ್ತಿದೆ. ಸೊ ಸಿನಿಮಾ ಇಲ್ಲಿವರೆಗೆ ತೊಗೊಂಬಂದಿದ್ದಾರೆ. ಆ್ಯಂಡ್ Apart from all this, ಈ ಎಲ್ಲ ಎಮೋಷನ್ ಸೆಂಟಿಮೆಂಟ್ಸ್ ಜೊತೆಗೆ ಇಲ್ಲಿ ಆಸ್ ಅನ್ ಆಕ್ಟರ್ ಸ್ವಾರ್ಥ ಕ್ಯಾರೆಕ್ಟರ್ ಸರ್ ಒಂದು ಸ್ವಲ್ಪ ನರ್ವಸ್ ಆದರು ಸ್ಟೇಜ್ ಮೇಲೆ ಬಂದು. I think ಎಲ್ಲೋ ಒಂದು ಕಡೆ ಚೂರು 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 ಚಿಕ್ಕ ಚಿಕ್ಕ ವಿಷಯಗಳನ್ನ ಹೇಳಬೇಕೋ ಹೇಳಬಾರ್ದೋ ಗೊತ್ತಿರಲಿಲ್ಲ. ಬಟ್ ನಾನು ಹೇಳ್ತೀನಿ ಸರ್, ನನಗೆ ಅಷ್ಟು ಸಿನಿಮಾದ ಎಕ್ಸ್ಪೀರಿಯನ್ಸ್ ಇದೆ, ನಾನು ತಡ್ಕೊಳಕ್ಕಾಗಲ್ಲ ಸರ್, ಹೇಳ್ಬಿಡ್ತೀನಿ. Because cinema marketing ಆಗ್ಬೇಕು, ಕಥೆ ಏನು ಕ್ಯಾರೆಕ್ಟರ್ ಏನು ಗೊತ್ತಾಗ್ಬೇಕು ಜನಕ್ಕೆ. ಕರ್ಣನ್ ಪಾತ್ರಕ್ಕೆ ಹೋಲಿಕೆ ಇಲ್ಲದೆ ಇದ್ರು, ಆ ಮಹಾಭಾರತದ ಕರ್ಣನ್ ಇಲ್ಲಿ ತಂದು ಇಲ್ಲಿ ಇಡದೇ ಇದ್ರು, ಬಟ್ ಆ ತ್ಯಾಗ ಅನ್ನೋದು ಏನಿದೆಯಲ್ಲ ಅದು ತುಂಬಾ ರೆಲೆವೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಈ ಪಾತ್ರನೂ ಹೆತ್ತ ತಾಯಿ ಬೇರೆ ಯಾರೋ, ಸಾಕ ತಾಯಿ ಬೇರೆ ಯಾರೋ, ಇವನಿಗೆ ಲೈಫಲ್ಲಿ ಮಾರಲ್ಸ್ ಪ್ರಿನ್ಸಿಪಲ್ ಇವನ್ ಅಂದ್ರೆ ಇವನಿಗೆ ಬಂದಿರತಕ್ಕಂಥ ಏನು ಮಾರಲ್ ಎಜುಕೇಶನ್ಸ್ ಏನಿದೆಯಲ್ಲ ಅದು ಈಗಿನ ಸಮಾಜಕ್ಕೆ ಈಗಿನ ಕಾಲಕ್ಕೆ ಅದನ್ನ ಹೇಗೆ ಅಳವಡಿಸ್ಕೊಳ್ತಾನೆ ಅಂದ್ರೆ ಅವನ sacrifices for the betterment of society, ಅದು ಇನ್ ರಿಟರ್ನ್ ಅವನ ಲವ್, ಫ್ಯಾಮಿಲಿ ಇದಕ್ಕೆಲ್ಲ ಹೇಗೆ ಎಫೆಕ್ಟ್ ಆಗುತ್ತೆ, ಅವನು ಹೇಗೆ ಕ್ರಿಮಿನಲ್ ಆಗಿ ನಿಂತ್ಕೊಳ್ತಾನೆ, ಆ ಕ್ರಿಮಿನಲ್ ಆಗಿ ಅದನ್ನ ಫೈಟ್ ಮಾಡಬೇಕಾದಾಗ that's one emotional. ಸಿನಿಮಾನಲ್ಲಿರೋ ಬ್ಯೂಟಿನೇ ಅದು. ಒಬ್ಬ ಕ್ರಿಮಿನಲ್ ಆಗಿ ಜೈಲಲ್ಲಿ ಕೂತ್ಕೊಂಡು ತನ್ನ ಒಂದು ಎಕ್ಸ್ಪೀರಿಯನ್ಸ್ನ ಹೇಳುವಂಥ ಒಂದು cinema, that is very emotional. ಬಹಳ ಕನೆಕ್ಟ್ ಆಗುತ್ತೆ ಈಗಿನ ಜನಕ್ಕೆ. ಎಲ್ಲೋ ಒಂದ್ ಕಡೆ ನಮಗೂ ಕಿಚ್ಚೆದಳತೆ, ರೊಚ್ಚೆದಳತೆ, ನಾವು ಸೊಸೈಟಿಗೆ ಏನಾದರೂ ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕು, we should also become one hero ಅನ್ನೋ ಥರ ಒಂದು ಇನ್ಸ್ಪೈರ್ ಮಾಡೋಂಥ ಒಂದು ಕ್ಯಾರೆಕ್ಟರ್. ಒಳ್ಳೇದು ಮಾಡಕ್ ಹೋದಾಗ ನಮಗೆ ರಿವರ್ಸ್ ಎಫೆಕ್ಟ್ ಹೊಡೆದು ಯಾವ ಥರ ಅಗೇನ್ ಒಂದು ಅಂದರೆ ಎಲ್ಲನೂ ತ್ಯಾಗ ಮಾಡಬೇಕಾದಂಥ ಒಂದು ಸಂದರ್ಭ ಬರುತ್ತೆ. ಅದೇ ರಾಧೇಯನ್ character. Presentation wise of course ನಾನೊಬ್ಬ ಸೈಕ್ ಥರನೇ ಇದ್ದೀನಿ, ಬಟ್ ಸಿನಿಮಾ ನೋಡಿದಾಗ ಆ ಸೈಕ್ ಆಗೋದಕ್ಕೆ ಏನು ಕಾರಣ, ಅದಕ್ಕೆ ಏನು ಜಸ್ಟಿಫಿಕೇಶನ್ ಅದು ಗೊತ್ತಾಗ್ತಾ ಹೋಗುತ್ತೆ. ಇದೆಲ್ಲದಕ್ಕೂ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಬ್ಯಾಲೆನ್ಸ್ಡ್ ವೇನಲ್ಲಿ ಇನ್ the track, ಅಂದರೆ ಇಡೀ ಒಂದು ಟ್ರೈನ್ ಅಫ್ಕೋರ್ಸ್ ಅವರು ಇಂಜಿನ್, ಅವ್ರ ಶ್ರೀಮತಿ ಇವರೆಲ್ಲ ಸೇರಿ ಫ್ಯೂಲ್ ಹಾಕಿದ್ದಾರೆ. ಆ ಬೋಗಿನಲ್ಲಿ ಹಿಂದೆ ಎಲ್ಲ ಟೆಕ್ನಿಷಿಯನ್ಸ್, ನಮ್ಮ favourite art director Amar sir, Sandy ಅವರು music director, and DOP Rami ಅವರು, ಅಂದರೆ ಮುಂಚೆ RGV ಹತ್ರ ಸರ್ಕಾರ ಸೀರೀಸಲ್ಲೂ ಕೆಲಸ ಮಾಡಿದರು, ಕಿಲ್ಲಿಂಗ್ ವೀರಪ್ಪನ್ ಮಾಡಿದ್ರು, ಆ್ಯಂಡ್ ಸಾಕಷ್ಟು ತೆಲುಗು ತಮಿಳು ಸಿನಿಮಾಗಳು ಮಾಡಿದ್ದಾರೆ, ಕಮಲ್ ಹಾಸನ್ ಅವ್ರ ಸಿನಿಮಾಗಳು ಮಾಡಿದ್ದಾರೆ. ಸೊ ಇಲ್ಲಿ ಅವ್ರ ಜೊತೆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ತುಂಬ ಅದ್ಭುತವಾಗಿತ್ತು. ಓವರ್ ಆಲ್ I think ಒಂದು ಸಿನಿಮಾ ಕಮರ್ಷಿಯಲ್ ಪ್ಯಾಕ್ಟ್, ಎಮೋಷ್ನಲಿ ತುಂಬ, ಅಂದರೆ though it is action cinema, though ಒಂದು ಸೈಕಿಕ್ ಸಿನಿಮಾ ಆದ್ರೂ ಎಲ್ಲೋ ನನ್ನ ಕಡೆ emotionally you will get connected, ತುಂಬ ಹತ್ರ ಅನ್ಸುತ್ತೆ cinema. Everybody will enjoy it, everybody will fall in love with this cinema. And ಎಲ್ಲ ಆರ್ಟಿಸ್ಟ್ಗಳನ್ನು, ನಾನು ಒಂದೇ ಅಂತಲ್ಲ, ಪ್ರತಿಯೊಬ್ಬ artist I think hand picked ಥರ ತುಂಬ ಚೆನ್ನಾಗಿ ಅದ್ಭುತವಾಗಿ ಆ ಪಾತ್ರಕ್ಕೆ ಸೂಟ್ ಆಗಿದ್ದಾರೆ. And Sonal, so so happy to work with you. Are such a professional, such a wonderful artist, such a wonderful human being.
ನೀವು ನನ್ನ ಬಗ್ಗೆ ಏನೋ ಬೇರೆ ಕೇಳಿದ್ದೀರ ಅಂತ ಹೇಳಿದ್ರು. ನಾನು ನಿಮ್ಮ ಬಗ್ಗೆ ಏನು ಕೇಳಿದ್ದೆ ಅದೆಲ್ಲ ನಿಜ ಇತ್ತು. ಆದರೆ you are very sweet, very understanding. ಏನು ಟ್ಯಾಂಟ್ರಮ್ಸ್ ಇಲ್ಲದೆ ಇನ್ ಟೈಮ್ ಯಾವತ್ತು ಕೂಡ ಹೀರೋಯಿನ್ ನಕರ ಅನ್ನೋದು ವೇದ್ ಅಂದ್ರೆ ವೇದ್ ಗುರು ಸೆಟ್ಟಲ್ಲಿ, ಇದು ರಾಧೇಯ ಸೆಟ್ಟಲ್ಲಿ ಕೇಳೇ ಇಲ್ಲ. ಅದೇ ಓ ಹೀರೋಯಿನ್ ಅಂದ್ರೆ ಏನಾದರೂ ಒಂಚೂರು ಮಾಡ್ರಿ, ಏನಾದರೂ ಒಂಚೂರು ನಕರ ತೋರಿಸಿ ಅಂತ ಕೇಳೋ ಥರ ಇರ್ತದೆ. ಏನು ಇರ್ತಾರಲ್ಲ ಪಾಪ, ಅಷ್ಟು so sweet, so down to, so understanding. Thank you so much. In short, Radheya ತುಂಬ ಒಳ್ಳೇದಾಗಲಿ, ಅದರಲ್ಲೂ ವೇದಗುರು ಅವ್ರಿಗೆ ತುಂಬ ಒಳ್ಳೇದಾಗಲಿ, ಅವರಿಗೆ ಸಾಕಷ್ಟು ದುಡ್ಡು ಈ ಸಿನಿಮಾ ಮುಖಾಂತರ ಹರಿದು ಬರಲಿ. ನೆಕ್ಸ್ಟ್ ಸಿನಿಮಾ ಇಮಿಡಿಯೇಟಾಗಿ ಪ್ರೊಡ್ಯೂಸ್ ಮಾಡಕ್ಕೆ ಹೋಗ್ಬೇಡಿ ಸರ್. ದುಡ್ಡು ಇಟ್ಕೊಂಡು ಒಂಚೂರು ಆಸ್ತಿ ಗೀಸ್ತಿ ಮಾಡಿ ನಿಮ್ಮ ಹೆಂಡತಿ ಮಕ್ಕಳಿಗೆಲ್ಲ ಇಟ್ಟು ಸೇಫಾಗಿ ಬೇರೆ ಪ್ರೊಡ್ಯೂಸರ್ಸ್ ಹತ್ರ ಎಕ್ಸ್ಟ್ರಾ ರೆಮ್ಯುನರೇಷನ್ ತೊಗೊಂಡು, ಆಮೇಲೆ ನಿಮ್ಮ ಹತ್ರ ದುಡ್ಡು, ನನ್ನ ಹತ್ರ ದುಡ್ಡು ಎಲ್ಲ ಫುಲ್ ಸೆಟ್ಲ್ ಆದಮೇಲೆ ಇಬ್ಬರು ಸೇರಿ ಕೊಲಾಬ್ರೇಷನ್ ಮತ್ತೆ ಪ್ರೊಡಕ್ಷನ್ ಮಾಡೋಣ. ಹಾಂ, ನೀವು ಕಾಂತರಾಜ್ ಸರ್, ಅಫ್ಕೋರ್ಸ್ ನಿಮಗೂ thanks. ಅಂದರೆ ಈ ಟೈಮಲ್ಲಿ ಬಂದು ಸಿನಿಮಾಗೆ ಒಂದು ಸಾಥ್ ಕೊಟ್ಟಿದ್ದೀರಾ, ಕೈ ಹಿಡಿದಿದ್ದೀರಾ. ಒಂದು ಮಗು ಅಂಬೆಗಾಲು ಹಿಡ್ಕೊಂಡು ಹಿಡ್ಕೊಂಡು ಅಂದರೆ ನಡೆದು ಈಗ ಎದ್ದು ನಿಂತ್ಕೊಂಡು ನಡೆಯುವಂಥ ಟೈಮಲ್ಲಿ ಕೈ ಹಿಡಿದು ಇನ್ನೊಂಚೂರು ಈಗ ಸ್ಕೂಲ್, ಪ್ರೈಮರಿ, ಹೈಸ್ಕೂಲಿಗೆ ಕರ್ಕೊಂಡು ಹೋಗುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ. Thank you so much. ಅಷ್ಟೇ, ಬೇರೆ ಏನಾದರೂ ಕೇಳಿದ್ರೆ ಕೇಳ್ಬೋದು. ಜಾಸ್ತಿ ಬೋರ್ ಆಗಿದ್ರೆ ನನ್ನ ಮಾತಿಂದ ಸಾರಿ. ಇಲ್ಲ ಇಲ್ಲ, ಪಾರ್ಟ್ನರ್ ಅಲ್ಲ ಸರ್, ನಾನು ಆ್ಯಸ್ ಅನ್ ಆರ್ಟಿಸ್ಟ್ ದುಡ್ಡು ತೊಗೊಂಡಿದ್ದೀನಿ, ಕಲಾವಿದನಾಗಿ ದುಡ್ಡು ತೊಗೊಂಡಿದ್ದೀನಿ. ಆದರೆ ನಿರ್ಮಾಪಕನ ಮನೋಭಾವನೆಯಿಂದ ಕೆಲಸ ಮಾಡಿದ್ದೀನಿ. ನೆಕ್ಸ್ಟ್ ಪಾರ್ಟ್ನರ್ ಆಗ್ತೀನಿ. ಇಲ್ಲ, ನಾನು ಇಲ್ಲಿವರೆಗೂ ಈ ಥರದ ಪಾತ್ರಗಳು ಮಾಡಿರಲಿಲ್ಲ, ಈ ಥರ ಶೇಡು. ಅಂದರೆ ಕ್ಯಾಮ್ರಾ ಮುಂದೆ ಫಾರ್ the first time ನನಗೆ ಅನ್ಸಿದ್, ಎಸ್, ನಾನು ಒಂದು ಪರ್ಫಾರ್ಮರ್ ಆಗಿ ಒಂದು ಕಾಂಟ್ರಿಬ್ಯೂಷನ್ ಕೊಡಬಲ್ಲೆ ಅಂತ. ಅದೆಲ್ಲೋ ಒಂದ್ ಕಡೆ ಎಕ್ಸ್ಕ್ಯೂಸ್ ಮೀ ಮೂವಿಂದ ಸಹಜವಾಗಿ ಬಂದಿದೆ. ಒಂದು ಬ್ರ್ಯಾಂಡ್ ಅನ್ನೋದೇನಿದಿಲ್ಲ, ಅಜಯ್ ಅಂದ್ರೆ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ, ಇದಿರುತ್ತೆ ಅನ್ನೋದು ಅದು ಸಹಜವಾಗಿ ಬರ್ತಾ ಇದೆ ಅದು. Okay, but apart from that, ಹೌದು ಗುರು, ಅಜಯ್ ಹಿಂಗ್ ಮಾಡ್ತಾನ, ಈ ಥರನೂ ತೋರಿಸ್ಬೋದಾ ಇವನಿಗೆ, ಇವನ್ ಈ ಥರದ್ದೆಲ್ಲ ಸಾಧ್ಯ ಐತೆ, ನಾವ್ ಯಾಕೆ ಗುರು ಮಾಡ್ಲಿಲ್ಲ, ಇಷ್ಟು ದಿನ ಮಿಸ್ ಮಾಡ್ಕೊಂಡ್ವಲ್ಲ, ಓ, ಈ ಥರದ ಪಾತ್ರ ಅವತ್ತೇ ಅವನ್ನ ಹಾಕೊಳ್ಬೋದಾಗಿತ್ತಲ್ಲ ಅಂತ ಡೆಫಿನೆಟ್ಲಿ ಒಂದು ಕ್ವಶನ್ ಎಲ್ರಿಗೂ ಹುಟ್ಟುತ್ತೆ. ಇನ್ ಮುಂದೆ ಎಕ್ಸ್ಪೆರಿಮೆಂಟಲ್ ಸಿನಿಮಾಸ್ ಇನ್ಫ್ಲೋ ಆಗಕ್ಕೆ ಡೆಫಿನೆಟ್ಲಿ ಶುರು ಆಗುತ್ತೆ ಅನ್ನೋದು ನನ್ನ ಕಾನ್ಫಿಡೆನ್ಸ್ ಇದೆ. ಯಾ ಯಾ ಖಂಡಿತ. ಸಿ, ನಮ್ಮ ಕನ್ನಡದಲ್ಲಿ ಅದು ಗೊತ್ತಿಲ್ಲ, ನಾನು ಅಂದ್ರೆ ಆಸ್ ಕಲಾವಿದನಾಗಿ ಮಾತಾಡ್ತಿದ್ದೀನಿ, ಸಾಕಷ್ಟು ಜನ ಅದ್ಭುತವಾದಂಥ ಕಲಾವಿದರಿದ್ದಾರೆ. ಅದು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಒಂದು ಗಟ್ಸ್, ಇವಾಗ ಏನು ಇವ್ರು ಹೇಳಿದ್ರು ಆ ಥರ ಗಟ್ಸ್ ಇಟ್ಕೊಂಡು ಬರೋವಂಥ ಟೆಕ್ನಿಷಿಯನ್ಸು ಇದ್ದಾರೆ. ದಯವಿಟ್ಟು ನಿರ್ಮಾಪಕರಾಗಿ, ಅಂದ್ರೆ ನಾನು ಹೇಳ್ತಾರೆ, ದೊಡ್ಡ ದೊಡ್ಡ ಬಂಡವಾಳ ಹಾಕಿ ರಿಸ್ಕ್ ಮಾಡ್ಕೋಬೇಡಿ, ಚಿಕ್ಕ ಚಿಕ್ಕದಾಗಿ ಪ್ರಯತ್ನ ಮಾಡಿ, ಸ್ಮಾಲ್ ಸ್ಮಾಲ್ ಎಫರ್ಟ್ಸ್, ವರ್ಕ್ಶಾಪ್ಸ್ ಮಾಡಿ.
ಕಲಾವಿದರು, ಟೆಕ್ನಿಷಿಯನ್ಸ್ ಅವ್ರದ್ದೇನು ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಆ ಮೈಂಡ್ ಸೆಟ್ಟಿಗೆ ಒಂದ್ಸಲ ಅರ್ಥ ಮಾಡ್ಕೊಳಕ್ ಆಗಿಲ್ಲ ಅಂತಂದ್ರೂ ಒಂದು ಚಿಕ್ಕ ಸೆನ್ಸ್ ಇರುತ್ತೆ ಸರ್. ಒಂದು ಎಜುಕೇಶನ್, ಒಂದು ನಾಲೆಜ್ ಇರೋಂಥ ಒಂದು ಚಿಕ್ಕ ಸೆನ್ಸ್ ಇರುತ್ತೆ. ಯಾರು ಬಿಲ್ಡಪ್ ಅಲ್ಲಿ ಸರ್ ಒಂದು ಕಟ್ ಮಾಡಿದ ಶಾಟ್ ಡ್ರಾಪ್ ಸುಪ್ ಅಂತ ಬರೋದು, ಅದು ಬಿಟ್ಟು ಜೆನ್ಯೂನ್ ಆಗಿ ಕಥೆ ಹೇಳ್ತಾ ಇರ್ತಾನಲ್ಲ, ಸ್ಟೋರಿ ಟೆಲ್ಲಿಂಗ್, ಅದನ್ನ ನಂಬಿ ಸಿನಿಮಾ ಹೂಡಿಕೆ ಮಾಡೋಂಥ ನಿರ್ಮಾಪಕರು ಬರಬೇಕು. ಆ ಪ್ರಯತ್ನಗಳಾದಾಗ ಚಿಕ್ಕ ಚಿಕ್ಕದಾಗೆ ಆದಾಗ ಡೆಫಿನೆಟ್ಲಿ ಸಾಕಷ್ಟು ಜನ ಒಳ್ಳೆ ಕಲಾವಿದರಿದ್ದಾರೆ, ಸಾಕಷ್ಟು ನಿರ್ದೇಶಕರಿದ್ದಾರೆ. ಸೊ ನನಗೊಂದು ಅವಕಾಶ ಈ ಥರ ಸಿಕ್ಕಿರೋದು. No, not image sir, I want to do all the. ಈಗ ಆಡು ಮುಡ್ದೇ ಇರೋ ಸೊಪ್ಪಿಲ್ಲ, ರಾಜ್ ಮಾಡದೇ ಇರೋ ಪಾತ್ರ ಇಲ್ಲ ಸರ್. ನನಗೂ ಅದೇ ಆಸೆ ಇಲ್ಲ ಸರ್. ಎಲ್ಲ ರೀತಿಯ ಪಾತ್ರಗಳು ನಾನು ಮಾಡಬಲ್ಲೆ, ಮಾಡುವಂಥ ಅವಕಾಶ ಕೊಡಿ. ಇಷ್ಟು ಸಿನಿಮಾ ಮೇಲೆ ಇವತ್ತು ಕೇಳ್ಕೊಳ್ತಾ ಇದ್ದೀನಿ, ಎಲ್ಲ ರೀತಿಯಾದ ಪಾತ್ರ ಮಾಡುವಂಥ ಅವಕಾಶ ಕೊಡಿ. ಆ ಥರ ಕಲಾವಿದ ನಾನಿದ್ದೀನಿ. Thank you.